ಕಾಶ್ಮೀರ ಅನ್ನೋದನ್ನು ಇವತ್ತು ನಾವು ನೋಡ್ತಕ್ಕಂಥ ರೀತಿಗೂ 1000 ವರ್ಷಗಳಿಂದ ನೋಡ್ತಕ್ಕ ರೀತಿಗೂ ಏನು ವ್ಯತ್ಯಾಸ ಇಲ್ಲ. ರಾಜರ ಬದಲಾವಣೆ ಇದೆ, ಧರ್ಮ ಬದಲಾವಣೆ ಆಗಿದೆ ಅನ್ನೋದು ಬಿಟ್ಟರೆ ಆ ಹೊಡೆದಾಟ, ರಕ್ತಪಾತ ಆವತ್ತು ಇದ್ದಿದ್ದೆ ಅಲ್ಲಿ.
ಹೌದು. ಹ್ಞೂ
ಅದನ್ನ ಕಾಶ್ಮೀರದ ಜನ ಇವತ್ತು ಈ ಥರ ಇದ್ದಾರೆ ಅನ್ನೋದಾದರೆ ಅದಕ್ಕೆ ಕಾರಣ ಅವರಲ್ಲ, ಇವತ್ತಿನವರಲ್ಲ, ಅವತ್ತಿಂದು ಅವರೇ ಕನ್ವರ್ಟ್ ಆಗಿರೋದು ಅಂತ ಇಟ್ಕೊಳ್ರಿ.
<laughs>
ಇವತ್ತು ಯಾಕೆ ಬೆಂಗಳೂರು ಜನ ಬರ್ತಾ ಇದ್ದಾರೆ, ಹಾಗೆ ಒಂದು ಕಾಲಕ್ಕೆ ಕರ್ನಾಟಕದ ಕಡೆಗೆ ಜನ ಬರ್ತಾರೆ.
ಹ್ಞೂ ಹ್ಞೂ
ಅದರಲ್ಲಿ ಕಾಶ್ಮೀರದಿಂದ ಭಾಳ ಜನ ಪಂಡಿತರು ಇಲ್ಲಿ ಬರ್ತಾರೆ. ಉತ್ತರ ಭಾರತದಿಂದ ಭಾಳಷ್ಟು ಜನ ಬ್ರಾಹ್ಮಣರು ಭಾಳಷ್ಟು ಬೇರೆ ಬೇರೆ ಕಡೆಯಿಂದ ಬಂದು ಇಲ್ಲೆಲ್ಲ ಇಲ್ಲಿ ನೆಲೆ ನಿಂತು ಇಲ್ಲಿನ ಭಾಷೆ ಕಲಿತು ಇಲ್ಲಿ ಸೃಷ್ಟಿ ಮಾಡ್ತಾರೆ. ದುರ್ಗಸಿಂಹ ಅವನು ಸವಾಸಿ ಬ್ರಾಹ್ಮಣ.
ಹ್ಞೂ
ಸವಾಸಿ ಬ್ರಾಹ್ಮಣ ಅಂದರೆ ಅವನು ಕಾಶ್ಮೀರಿ ಬ್ರಾಹ್ಮಣರವರು, ಪಂಚತಂತ್ರ ಬರೆದವನು.
ಹ್ಞೂ ಹ್ಞೂ ಪಂಚತಂತ್ರ ಬರೆದು.
ಇಲ್ಲಿ ಜಾಸ್ತಿ ಇನ್ವೆಸ್ಟ್ ಆಗ್ತಾಯಿತ್ತು.
ಹ್ಞೂ ಹ್ಞೂ
ನೀವು ಊರೂರು ನೋಡ್ರಿ, ಇವತ್ತಿಗೂ ಊರೂರುಗಳಿಗೆ ಯಾವುದೇ ಊರಿಗೂ ಒಂದು ಪಾಳ ದೇವಸ್ಥಾನ ನೋಡ್ತೀರಿ. ಆ ಪಾಳ ದೇವಸ್ಥಾನ ಯಾವ ಕಾಲದ್ದು ಅಂದರೆ ಇದೇ ಕಾಲದ್ದೇ, ಇಲ್ಲ ರಾಷ್ಟ್ರಕೂಟರ ಕಾಲದ್ದು, ಇಲ್ಲ ಕಲ್ಯಾಣ ಚಾಲುಕ್ಯರ ಕಾಲದ್ದು.
ಹೌದು. ಹ್ಞೂ Correct correct.
ಚೋಳರಿಗೆ ಇವರು ಭಾಳ ಭೀಕರವಾದಂಥ ಯುದ್ಧ ಆಗುತ್ತೆ.
ಹ್ಞೂ
ಆ ಯುದ್ಧದಲ್ಲಿ ವಿಕ್ರಮಾದಿತ್ಯನ ಕಾಲದಲ್ಲಿ ಗೆಲುವನ್ನು ಸಾಧಿಸ್ತಾನೆ. ಹಲವರು ಗೆಲುವನ್ನು ಸಾಧಿಸೋಕ್ಕಾಗಿರಲಿಲ್ಲ.
ಹೌದೌದು, ಸೋತಿದ್ದು.
ವಿಕ್ರಮಾದಿತ್ಯನ ಸೋಲಿಸಿ, ಅವರ ಚೋಳರನ್ನು ಸೋಲಿಸಿ ಚೋಳ ರಾಜಕುಮಾರಿಯನ್ನು ಅವ್ನು ಮದುವೆ ಆಗ್ತಾನೆ. ಅಲ್ಲಿಂದ ಆಚೆಗೆ ಚೋಳರು ಈ ಕಡೆ ಬರೋದಿಲ್ಲ, ಅವರು ಅಲ್ಲಿಗೆ ತಮಿಳ್ನಾಡಿಗಷ್ಟೇ ಸೀಮಿತವಾಗಿಬಿಡ್ತಾರೆ.
ಹ್ಞೂ ಹ್ಞೂ
ಮೇಂಟಿಕಲ್ ಅಂತ
ಮೋಸ್ಟ್ಲಿ ರಾಷ್ಟ್ರಕೂಟರ ಕಾಲದಲ್ಲಿ ಆಂಧ್ರ ಪ್ರದೇಶನು ಬಹುಪಾಲು ಕರ್ನಾಟಕನೇ ಆಳ್ತಿತ್ತು ಅನ್ಸುತ್ತೆ.
ಇಲ್ಲ. ಆಂಧ್ರ, ಮಹಾರಾಷ್ಟ್ರ, ಕರ್ನಾಟಕ ಅವು ಪರ್ಮನೆಂಟಾಗಿ ಒಂದು ಕಾಲಕ್ಕಲ್ಲ, ಅವು ಯಾವುದು 800 ವರ್ಷಗಳ ಕಾಲ ನಿಮಗೆ ಎಲ್ಲೂ ಹೋಗೋದಿಲ್ಲ.
ಪೂರ್ತಿ ಮುಂಚೆಯಿಂದಲೂ ವಿಜಯನಗರದವರೆಗೂ ಹಾಗಾದರೆ
ವಿಜಯನಗರ ವಿಜಯ ಇಲ್ಲ, ಅಪ್ ಟು ಹೊಯ್ಸಳರವರೆಗೆ, ಕಲ್ಯಾಣ ಚಾಲುಕ್ಯರ ಕೊನೆಯಾಗೋವರೆಗೆ ಮೂರನ್ನು ಕೂಡ ಅವ್ರ ಕಾಲಕ್ಕೆ ಅವ್ರ ಜೊತೆಲೇ ಇತ್ತು ಇವೆಲ್ಲ.
ಹೊಯ್ಸಳರವರೆಗೂ. ಹ್ಞೂ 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 ಹ್ಞೂ
ಅಂದರೆ ಪುಲಕೇಶಿ ಕಾಲದಲ್ಲಿ ಆರಂಭವಾದಂಥ ಒಂದು ಕರ್ನಾಟಕ, ಬೃಹತ್ ಕರ್ನಾಟಕ ಏನಿದೆ, ಆಂಧ್ರ, ಕರ್ನಾಟಕ, ಮಹಾರಾಷ್ಟ್ರ, ಮೂರು ಮಹಾರಾಷ್ಟ್ರಗಳನ್ನು ಆಳ್ತೀವಿ ಅಂತ ಹೇಳ್ತಾ ಇದ್ದಾನೆ ಅವನು.
ಹ್ಞೂ ತ್ರಿರಾಮ ಅದೇನೋ ಹೇಳ್ತಾರಲ್ಲ.
ಆ ಮೂರು, ಹೌದು, ಮೂರು ಮಹಾರಾಷ್ಟ್ರಗಳಿಗೆ ರಾಜನಾಗಿದ್ದ ಅಂತ ಹೇಳ್ಕೊಡ್ತೇನೆ ಅವನು.
ಹ್ಞೂ ಹ್ಞೂ
ಸೊ ಆ ಮೂರು ಮಹಾರಾಷ್ಟ್ರಗಳು ಯಾವುದು ಅಂದರೆ ಕರ್ನಾಟಕ, ಆಂಧ್ರ, ಮಹಾರಾಷ್ಟ್ರ.
ಹ್ಞೂ ಹ್ಞೂ
ಸೊ ಇದು ಹೆಚ್ಚು ಕಡಿಮೆ ಇಮ್ಮಡಿ ಪುಲಕೇಶಿಯಿಂದ ಆರಂಭವಾಗಿ 900 1000ದವರೆಗೂ ಒಂದೇ ಆಡಳಿತದಲ್ಲಿ ಇರ್ತವೆ.
ಹ್ಞೂ ಹ್ಞೂ ಹ್ಞೂ
1000 ಆದಮೇಲೂ ಕೂಡ ಮತ್ತೆ ಒಂದೇ ಆಡಳಿತಕ್ಕೆ ಬರ್ತವೆ. ಮತ್ತೆ ಕಲ್ಯಾಣ ಚಾಲುಕ್ಯರ ಕಾಲದಲ್ಲೂ ಕೂಡ ಇವರ ಆಡಳಿತಕ್ಕೆ ಇರ್ತವೆ ಅವು, ಈ ಮೂರು ರಾಜ್ಯಗಳು.
ಹೌದು ಹೌದು ಹೌದು
ಈಗ ಇವತ್ತಿಗೂ ಕೂಡ ಅದಕ್ಕೆ ಇಲ್ಲಿನ ಕಟ್ಟಿರೋ ದೇವಸ್ಥಾನ ನೋಡಿದ್ರೆ ಅಲ್ಲಿನ ದೇವಸ್ಥಾನ ಏನು ಒಂದೇ ವ್ಯತ್ಯಾಸವಿರೋದಿಲ್ಲ ನಿಮಗೆ, ಒಂದೇ ಹೋಲಿಕೆ ಇರುತ್ತೆ ಅದು.
ಹೌದೌದು.
ಶಾಸನಗಳು ಅಷ್ಟೇ, ಇವತ್ತು ಮಹಾರಾಷ್ಟ್ರದಲ್ಲಿ ಭಾಳಷ್ಟು ಕನ್ನಡ ಶಾಸನಗಳು ಸಿಗ್ತಾನೇ ಇವೆ ಇನ್ನು.
ಹ್ಞೂ ಹ್ಞೂ
ಅದ್ರ ಜೊತೆಗೆ ನಾಗರಿ ಲಿಪಿ ಶಾಸನಗಳು ಸಿಗ್ತಾ ಇವೆ. ಹಾಗಂತ ಹೇಳಿದ ತಕ್ಷಣ ಮಹಾರಾಷ್ಟ್ರದಲ್ಲಿ ಇದ್ದಂಥ ಮರಾಠಿ ಭಾಷೆಗೆ ಸಂಬಂಧವನ್ನು ಅವರು ನೆಗ್ಲೆಕ್ಟ್ ಮಾಡಲಿಲ್ಲ ಅಲ್ಲಿ.
ಹೌದೌದು.
ಸೊ ಅಲ್ಲಿ ಸಂಸ್ಕೃತ ಬಳಸಿದ್ದಾರೆ ಹೆಚ್ಚಿಗೆ ಅವರು. ಅಪ್ ಟು ಸೇವಂಡ್ರ ಕಾಲದವರೆಗೆ ಸಂಸ್ಕೃತ ಶಾಸನಗಳನ್ನೇ ಅಲ್ಲಿ ಬಳಸಿರ್ತಕ್ಕಂಥದ್ದು ನಾವು ನೋಡ್ತೀವಿ.
ಹ್ಞೂ
ಹೀಗಾಗಿ ಕನ್ನಡ ಭಾಷೆಯನ್ನು ಬೆಳೆಸಿದ್ದು ಮತ್ತು ಕನ್ನಡ ಶಾಸನಗಳಲ್ಲಿ ಒಂದು ವಿಶಿಷ್ಟವಾದಂಥ ಒಂದು ರೀತಿಯ ಒಂದು ಶಿಲ್ಪಗಳನ್ನು ಬಿಡಿಸಿದ್ದಿವರು. ಸೊ ಮತ್ತು ಊರುಗಳನ್ನು ಸ್ಥಾಪನೆ ಮಾಡಿದ್ದು.
ಹ್ಞೂ
ಇವತ್ತು ಅರೆ ಮಲೆನಾಡಿನ ಪ್ರದೇಶಗಳಲ್ಲಿ ಹಾವೇರಿ ಜಿಲ್ಲೆ ಇರ್ಬೋದು, ಶಿವಮೊಗ್ಗ ಜಿಲ್ಲೆ ಮತ್ತು ಉತ್ತರ ಕನ್ನಡ ಜಿಲ್ಲೆ ಪಶ್ಚಿಮ ಭಾಗ ಏನು ಪೂರ್ವ ಭಾಗ ಏನಿದೆ, ಈ ಭಾಗಗಳನ್ನು ಹೆಚ್ಚು ಕಮ್ಮಿ ಇವರೇ ಅಭಿವೃದ್ಧಿಪಡಿಸಿದ್ದು.
ಹ್ಞೂ ಆವತ್ತಿನ ಕಾಲದಲ್ಲೇ.
ಹೌದು, ಆವತ್ತಿನ ಕಾಲಕ್ಕೆ ಒಂದು ದೇವಾಲಯ, ಒಂದು ಕೆರೆ, ಮತ್ತು ಒಂದು ಇದು ಯಾವುದೋ ಒಂದು ಮೇಟಿಕಲ್ಲು. ಮತ್ತು ಇವರ ಕೊನೆಯ ಕಾಲಕ್ಕೆ ಒಂದು ಇನ್ನೊಂದು ಮತ್ತೆ ಒಂದು ಮೈಗ್ರೇಷನ್ ಶುರುವಾಗುತ್ತೆ ಉತ್ತರ ಕನ್ನಡ, ಉತ್ತರದಿಂದ, ಉತ್ತರ ಭಾರತದಿಂದ.
ಹ್ಞೂ ಹ್ಞೂ
ಸೊ ಆ ಮೈಗ್ರೇಷನ್ ಯಾವುದು ಅಂದರೆ ಗಂಗಾ ನದಿ ತೀರದಿಂದ ಬರ್ತಕ್ಕಂಥದ್ದು. ಅವರು ಕ್ಷತ್ರಿಯರು ಬರ್ತಾರೆ, ಬ್ರಾಹ್ಮಣರು ಬರ್ತಾರೆ, ಮತ್ತು ಕುಶಲಕರ್ಮಿಗಳು ಬರ್ತಾರೆ.
ಹ್ಞೂ ಹ್ಞೂ
ಸೊ ಇಷ್ಟೂ ಜನ ಬರ್ತಾರೆ ಕರ್ನಾಟಕದ ಕಡೆಗೆ. ಏಕೆಂದರೆ ವಿಕ್ರಮಾದಿತ್ಯನಂಥ ರಾಜ ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ 52 ವರ್ಷ ಕಾಲ ರಾಜ್ಯಭಾರ ಮಾಡ್ತಾನೆ.
ಹ್ಞೂ
ಹಾಗೆ ರಾಷ್ಟ್ರಕೂಟರಲ್ಲೂ ಕೂಡ ಅಷ್ಟೇ, ಅಮೋಘ ವರ್ಷ ಮತ್ತು ಮೂರನೇ ಕೃಷ್ಣ ಇವರೆಲ್ಲ ಭಾಳಷ್ಟು ವರ್ಷಗಳ ಕಾಲ ರಾಜ್ಯಭಾರ ಮಾಡಿದಂಥ ಅವರು ಇನ್ನೂ ಇದ್ದಾರೆ.
ಮೋಸ್ಟ್ಲಿ ಈ ಮೂರು ಜನನೇ ಹೈಯೆಸ್ಟ್ ಆಳಿರೋದು ಅನ್ಸುತ್ತೆ.
ದುರ್ವಿನೀತನೂ 50 ವರ್ಷ ರಾಜ್ಯಭಾರ ಮಾಡ್ತಾನೆ, ಗಂಗಾ ದುರ್ವಿನೀತ.
ಹ್ಞೂ
ಸೊ ಹೀಗೆ ಈ ಇಷ್ಟು ವರ್ಷ ರಾಜ್ಯಭಾರ ಮಾಡಿದಾಗ ಒಂದು ಸ್ಥಿರ ರಾಜ್ಯ ಬಂದ್ಬಿಡುತ್ತೆ ನಮಗೆ.
ಹ್ಞೂ
ಆ ಸ್ಥಿರ ರಾಜ್ಯ ಬಂದಾಗ ಏನಾಗ್ಬಿಡುತ್ತೆ, ಒಂದು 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 ಸ್ಥಿರ ರಾಜ್ಯ ಅಂದಾಗ ಅಲ್ಲಿ ಶಾಂತಿ ನೆಮ್ಮದಿ ಬರುತ್ತೆ.
ಹೌದು.
ಎಲ್ಲಿ ಶಾಂತಿ ನೆಮ್ಮದಿ ಬರುತ್ತೋ ಅಲ್ಲಿ ಬೇಕಾದಷ್ಟು ಐಶ್ವರ್ಯ ಮೊಬಲೈಸ್ ಆಗ್ತಾ ಬರುತ್ತೆ.
ಹೌದು.
ಐಶ್ವರ್ಯ ಮೊಬಲೈಸ್ ಆದ ತಕ್ಷಣ ಅದು ಶ್ರೀಮಂತಿಕೆ ಆಗುತ್ತೆ ಅದು. ಸೊ ಈ ಇದಕ್ಕೆ ಅಟ್ರಾಕ್ಷನ್ಗೊಳಗಾಗಿ ಇವತ್ತು ಹೇಗೆ ಬೆಂಗಳೂರು ಜನ ಬರ್ತಾ ಇದ್ದಾರೆ, ಹಾಗೆ ಒಂದು ಕಾಲಕ್ಕೆ ಕರ್ನಾಟಕದ ಕಡೆಗೆ ಜನ ಬರ್ತಾರೆ.
ಹ್ಞೂ ಹ್ಞೂ
ಅದರಲ್ಲಿ ಕಾಶ್ಮೀರದಿಂದ ಭಾಳ ಜನ ಪಂಡಿತರು ಇಲ್ಲಿ ಬರ್ತಾರೆ, ಕಾಶ್ಮೀರದಿಂದ ಬರ್ತಾರೆ.
ಹೌದೌದು.
ಮತ್ತು ಗಂಗಾ ಪಾರಿಯಾತ್ರ, ಗಂಗಾ ನದಿಯ ಗಂಗಾ ಯಮುನಾ ಮಧ್ಯದ ಜಾಗಗಳಿಂದ ಬರ್ತಾರೆ. ಕಾಶ್ಮೀರ ಅನ್ನೋದನ್ನು ಇವತ್ತು ನಾವು ನೋಡ್ತಕ್ಕಂಥ ರೀತಿಗೂ 1000 ವರ್ಷಗಳಿಂದ ನೋಡ್ತಕ್ಕ ರೀತಿಗೂ ಏನು ವ್ಯತ್ಯಾಸ ಇಲ್ಲ. ರಾಜರ ಬದಲಾವಣೆ ಇದೆ, ಧರ್ಮ ಬದಲಾವಣೆ ಆಗಿದೆ ಅನ್ನೋದು ಬಿಟ್ಟರೆ ಆ ಹೊಡೆದಾಟ, ರಕ್ತಪಾತ ಆವತ್ತು ಇದ್ದಿದ್ದೆ ಅಲ್ಲಿ.
ಹೌದು ಹೌದು ಹೌದು.
ಹಿಂದೂಗಳೇ ರಕ್ತಪಾತ. ಒಬ್ಬ ರಾಜನನ್ನು ಕಂಡ್ರೆ ಹಿಂದೂ ರಾಜನ ಇನ್ನೊಬ್ಬ ಹಿಂದೂ ರಾಜನಿಗೆ ಆಗ್ತಾ ಇರಲಿಲ್ಲ.
ಹ್ಞೂ ಹ್ಞೂ
ಸೊ ಅವರವರೇ ರಕ್ತಪಾತ. ಜೀಲಂ ನದಿಯಲ್ಲಿ ಇರ್ತಕ್ಕಂಥದ್ದು ಅದನ್ನು ವಿತಸ್ತ ನದಿ ಅಂತ ಕರೆದಿದೆ ಶಾಸನಗಳಲ್ಲಿ, ವಿತಸ್ತ ನದಿ ಅಂತ. ಆ ವಿತಸ್ತ ನದಿಯಲ್ಲಿ ಹರಿದಿರ್ತಕ್ಕಂಥ ನೀರಲ್ಲ ಆ ಕಾಲದಿಂದಲೂ ಕೂಡ, ಅದು ರಕ್ತವೇ ಅದು.
ಹ್ಞೂ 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 ಹಾಂ ಹಾಂ
ಹೀಗಾಗಿ ಕಾಶ್ಮೀರವನ್ನು ಆಳದಂಥ ರಾಜರಿದ್ದಾರಲ್ಲ, ಅವರು ಹಿಂದೂ ರಾಜರಾದರೂ ಕೂಡ ಭಾಳಷ್ಟು ಕ್ರೂರಿಗಳೇ ಅವರು.
ಹಾಂ ಹಾಂ
ಒಬ್ಬನನ್ನು ಕಂಡ್ರೆ ಇನ್ನೊಬ್ಬನಿಗೆ ಆಗ್ತಾ ಇಲ್ಲ. ಹೇಗೆ ಸಾಯಿಸ್ಬೋದು, ಎಷ್ಟು ಜನ ಸಾಯಿಸ್ಬೋದು ಅವನೇ ಅಷ್ಟು ಜನ ಸಾಯಿಸ್ತಾಯಿದ್ರು ಅವರು. ರಾತ್ರಿ ಮೋಸದಿಂದ ಎಲ್ಲ ಮಾಡ್ತಾಯಿದ್ರು. ಇದು ಕಾಶ್ಮೀರದಲ್ಲಿ ಮಾತ್ರ.
ಹ್ಞೂ ಹ್ಞೂ
ಅದನ್ನ ಕಾಶ್ಮೀರದ ಜನ ಇವತ್ತು ಈ ಥರ ಇದ್ದಾರೆ ಅನ್ನೋದಾದರೆ ಅದಕ್ಕೆ ಕಾರಣ ಅವರಲ್ಲ, ಇವತ್ತಿನವರಲ್ಲ, ಅವತ್ತಿಂದು ಅವರೇ ಕನ್ವರ್ಟ್ ಆಗಿರೋದು ಅಂತ ಇಟ್ಕೊಳ್ರಿ,
<laughs>
ಅವರೇ ಕನ್ವರ್ಟ್ ಆಗಿರೋದು. ಆದ್ದರಿಂದ ಈ ಜನ ಏನಿದ್ದಾರೆ ಆ 1000 ವರ್ಷಗಳ ಒಂದು ಏನು ಜೀನ್ಸ್ ಅವರಲ್ಲಿ ಹಾಗೆ ಉಳ್ಕೊಂಬಂದ್ಬಿಟ್ಟಿದೆ.
ಅದಕ್ಕೆ ಅವರೇ ಸಪ್ರೇಟು ಅನ್ನೋ ಥರ.
ಅದು ಒಬ್ರಿಗೊಬ್ರನ್ನ ಕಂಡ್ರೆ ಆಗೋದಿಲ್ಲ ಅಲ್ಲಿ.
ಹಾಂ,
ಸೊ ಹೀಗಾಗಿ ಶುರುವಾಗಿತ್ತಷ್ಟೇ, ಅರಬ್ಬರ ಎಕ್ಸ್ಪೆಡಿಷನ್ ಶುರುವಾಗಿತ್ತು.
ಶುರುವಾಗಿತ್ತಷ್ಟೆ.
ಬಟ್ ಸಿಂಧು ಪ್ರಾಂತ್ಯಕ್ಕೆ ನಿಂತು ಬಿಟ್ಟಿತ್ತು ಅದು.
ಹ್ಞೂ ಹ್ಞೂ
ಸಿಂಧ್ ಪ್ರಾಂತ್ಯದ ಮೇಲ್ಗಡೆಗೆ ಅಷ್ಟೇ ಹೋಗ್ತಾ ಇತ್ತು ಅದು. ಬಟ್ ಇದಕ್ಕೆ ಬಂದಿರಲಿಲ್ಲ ಅಲ್ಲಿಗೆ ತಳಗಡೆಗೆ. ಮತ್ತು ಯಾರು ಬಂದವರು ಯಾರೂ ಕೂಡ ನಾವು ಕಾಶ್ಮೀರದಿಂದ ಉಪಟಳದಿಂದ ಬಂದ್ವಿ ಅಂತ ಹೇಳ್ಕೊಳ್ಳಿಲ್ಲ.
ಹ್ಞೂ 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 ಹ್ಞೂ
ಕೆಲವರೆಲ್ಲ ಹೇಳ್ಕೊಂಡಿದ್ದಾರೆ, ಆದರೆ ಬೇರೆ ಕಾರಣಕ್ಕೆ ಬಂದ್ವಿ ಅಂತ ಹೇಳ್ಕೊಳ್ತಾರೆ. ಬಟ್ ಈ ಕಾರಣ ಯಾರು ಕೊಟ್ಟಿಲ್ಲ.
ಹ್ಞೂ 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 ಓಕೆ ಓಕೆ ಬಂದವರೇ ಅಂತ ಇನ್ನೊಂದು ನೆಮ್ಮದಿ ಜಾಗ ಅದೇ ಬೆಂಗಳೂರು ಥರ ನೀವು ಹೇಳ್ದಾಗೆ.
ಆದ್ದರಿಂದ ನೆಮ್ಮದಿ ಇರೋ ಕಾಲಕ್ಕೇ ಇನ್ನೊಂದು ನೆಮ್ಮದಿ ಜಾಗಗಳನ್ನ ಹುಡ್ಕೊಂಡು ಬರ್ತಾಯಿದ್ರು, ಬಂದಿರ್ತಕ್ಕಂಥದ್ದು.
ಹಾಂ ಹಾಂ
ಒಳ್ಳೆ ಉದ್ಯೋಗವನ್ನು ಅರಸಿ, ಒಳ್ಳೆ ಶ್ರೀಮಂತಿಕೆಯನ್ನು ಅರಸಿ ಈ ಥರ ಬಂದಿರತಕ್ಕಂಥವ್ರೆಲ್ಲರೂ ಕೂಡ ಬಂದು ಇಲ್ಲಿ ನೆಲೆಗೊಳ್ಳಿರ್ತಕ್ಕಂಥದ್ದು. ಇವರ ಕಲ್ಯಾಣದಲ್ಲಿ ನೆಲೆಗೊಳ್ತಾ ಇದ್ರು ಎಲ್ಲರೂ, ಕಲ್ಯಾಣ ಸುತ್ತಮುತ್ತ ನೆಲೆಗೊಳ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ
ಮತ್ತು ಇನ್ನೊಂದೇನು ಅಂದರೆ ಈ ಇನ್ವೆಸ್ಟ್ ಮಾಡ್ತಕ್ಕಂಥದ್ದು ಇಲ್ಲಿ ಜಾಸ್ತಿ ಇನ್ವೆಸ್ಟ್ ಆಗ್ತಾಯಿತ್ತು.
ಹ್ಞೂ
ನೀವು ಊರೂರು ನೋಡ್ರಿ, ಇವತ್ತಿಗೂ ಊರೂರುಗಳಿಗೆ ಯಾವುದೇ ಊರಿಗೋಗ್ಲಿ ಒಂದು ಪಾಳ ದೇವಸ್ಥಾನ ನೋಡ್ತೀರಿ. ಆ ಪಾಳ ದೇವಸ್ಥಾನ ಯಾವ ಕಾಲದ್ದು ಅಂದರೆ ಇದೇ ಕಾಲದ್ದೇ, ಇಲ್ಲ ರಾಷ್ಟ್ರಕೂಟರ ಕಾಲದ್ದು, ಇಲ್ಲ ಕಲ್ಯಾಣ ಚಾಲುಕ್ಯರ ಕಾಲದ್ದು.
ಹೌದು. ಹ್ಞೂ Correct correct.
So ಹೀಗಾಗಿ ಒಂದು ದೇವಸ್ಥಾನ ಕಟ್ಟಬೇಕಾದ್ರೆ ಎಷ್ಟು ಜನದ ಒಂದು ಶ್ರಮ ಇರುತ್ತೆ ಅಲ್ಲಿ ಹೇಳಿ.
ಹೌದು, ನೂರಾರು ಜನದಿರುತ್ತೆ.
ಒಂದು ಕಲ್ಲು ತೆಗೆಯೋದು, ಕಲ್ಲು ಗಣಿಯಿಂದ ಕಲ್ಲು ತೆಗೆದು ಹಿಡಿದು ಅದನ್ನು ನೀಟ್ ಮಾಡ್ತಕ್ಕಂಥದ್ರಿಂದ ಹಿಡಿದು ಅದನ್ನು ಜೋಡಿಸಿ ಬಂದು ಇದು ಮಾಡಿ ಟೆಂಪಲ್ ಕಟ್ಟೋವರೆಗೆ ಎಷ್ಟು ಜನದ ಶ್ರಮ ಇರುತ್ತೆ.
ಹೌದು.
ಅಷ್ಟು ಜನಕ್ಕೆ ಉದ್ಯೋಗ ಆಗ್ತಾಯಿತ್ತು ಅಲ್ಲಿ.
ಹೌದು.
ಬರೀ ದೇವಸ್ಥಾನ ಕಟ್ಟಿಬಿಡ್ತಾ ಇದ್ನಾ, ದೇವಸ್ಥಾನ ಮುಂದೆ ಒಂದು ಕೊಳ ತೆಗಿತಾ ಇದ್ದ.
ಈವನ್ ಅಜಂತ ಎಲ್ಲೋರನು ಆ ಟೈಮ್ ಅವ್ರದ್ದೇ ಅಲ್ವಾ ಸರ್?
ಹಾಂ, ಇಲ್ಲ, ಅಜಂತ ಸ್ವಲ್ಪ ಇವ್ರ ಕಾಲದ್ದು, ಇನ್ನು ಸ್ವಲ್ಪ ನಮ್ಮ ರಾಷ್ಟ್ರಕೂಟರ ಕಾಲಕ್ಕಿಂತ ಪೂರ್ವಕ್ಕೆ ಹೋಗುತ್ತೆ.
ರಾಷ್ಟ್ರಕೂಟರ ಕಾಲದ.
ಎಲ್ಲೋರದಲ್ಲಿರ್ತಕ್ಕಂಥದ್ದು ರಾಷ್ಟ್ರಕೂಟರ ಕಾಲಕ್ಕೆ ಬರ್ತವೆ.
ಹ್ಞೂ
ಬಟ್ ಅಜಂತದಲ್ಲಿರ್ತಕ್ಕಂಥ ಕೇವ್ಸ್ ಇವೆಯಲ್ಲ, ಅವೆಲ್ಲ ಬೌದ್ಧಿಸ್ಟ್ ಕೇವ್ಸು ಸ್ವಲ್ಪ ಇವು ವಾಕಾಟಕರ ಕಾಲಕ್ಕೆ ಹೋಗುತ್ತೆ. ಅದು ವಾಕಾಟಕರು ಅಂದರೆ ಗುಪ್ತರ ಕಾಲದ ಸಮಕಾಲೀನರು, ಗುಪ್ತರ ಸಮಕಾಲೀನರ ಕಾಲಕ್ಕೆ ಹೋಗುತ್ತೆ.
ಹಾಂ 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 ಅವ್ರು ಎಲ್ಲಿದ್ದಂಥವ್ರು?
ಅವರು ಈಗ ವಿದರ್ಭದವನ್ನು ಆಳ್ತಾ ಇದ್ದಂಥವ್ರು. ವಿದರ್ಭರ ಪ್ರಾಂತ್ಯ ಅಂದರೆ ಈ ನಾಗ್ಪುರ ಇದೆಯಲ್ಲ, ಮಹಾರಾಷ್ಟ್ರ ನಾಗ್ಪುರ, ಅದನ್ನು ಆ ಪ್ರದೇಶವನ್ನು ಆ ಕೇಂದ್ರವಾಗಿ ಇಟ್ಕೊಂಡು ಆಳ್ತಾ ಇದ್ದಂಥವ್ರು ಅವರು ಅಜಂತ.
ಹಾಂ ಹಾಂ ನಾಗ್ಪುರ. ಆ ಟೈಮಲ್ಲಿ ಅಜಂತ ಆಗಿರೋದು ಅಂತ.
ಅವರೆಲ್ಲ ಹೆಚ್ಚು ಕಮ್ಮಿ ಅವೆಲ್ಲ ಒಂದು ಪೀರಿಯಡಲ್ಲಿ ಹಾಕಿದ್ರು.
ಒಟ್ಟಿನಲ್ಲಿ ಎಲ್ಲೋರ ಕೇವ್ಸ್ ಮಾತ್ರ ರಾಷ್ಟ್ರಕೂಟದ್ದು
ಹೌದು, ಇವ್ರ ಕಾಲದಲ್ಲಿ, ರಾಷ್ಟ್ರಕೂಟರ ಕಾಲದಲ್ಲಿ ಎಲ್ಲ ಕೇವ್ಸ್ ಅಲ್ಲ, ಕೆಲವು ಕೇವ್ಸು ಇವ್ರ ಕಾಲದಲ್ಲಿ ಜೀರ್ಣೋದ್ಧಾರ ಮಾಡಿ ಅಲ್ಲ, ಇಲ್ಲ, ಕೇವ್ಸ್ ತೆಗೆದಿದ್ದು ಅದನ್ನು ಮಾಡಿಸಿರೋದು ಅದು.
ಜೀರ್ಣೋದ್ಧಾರ ಮಾಡಿದ ಥರ ಹೊಸ ಕೇವ್ಸೇನೆ. ಹ್ಞೂ
ಈ ಕಡೆ ಶೈವ ಕೇವ್ ಎಲ್ಲ ಶೈವ, ಜೈನ ಮತ್ತು ಬೌದ್ಧ ಮೂರು ಇವೆ ಅಲ್ಲಿ ಎಲ್ಲೋರದಲ್ಲಿ.
ಅದಕ್ಕೆ ಶಾಸನಗಳಿದೆಯಾ?
ಎಲ್ಲಿ ಕೆಲವಕ್ಕಿದೆ, ಕೆಲವಕ್ಕಿಲ್ಲ.
ಇವು ರಾಷ್ಟ್ರ ಹ್ಞೂ ಹ್ಞೂ
ಎಲ್ಲಕ್ಕೂ ಶಾಸನಗಳು ಬರ್ಸಿಲ್ಲ ಅವಾಗ. ಅದು ಶಾಸನ ಬರೆಸ್ತಕ್ಕಂಥ ಪದ್ಧತಿ ಏನಿದೆ ನಮ್ಮಲ್ಲಿರೋಷ್ಟು ಪದ್ಧತಿ ಅವರಲ್ಲಿ ಅಷ್ಟೊಂದು ಬಳಕೆಯಲ್ಲಿರಲಿಲ್ಲ ಎಲ್ಲಿ ಬೇರೆ ಕಡೆಗಳಲ್ಲಿ.
ಉತ್ತರದಲ್ಲಿ.
ಹೌದು, ಬೇರೆ ಕಡೆಗಳಲ್ಲಿ ನಮ್ಮಲ್ಲೇ ಕೆಲವು ವಿಶಿಷ್ಟವಾದಂಥ ಕೆಲವು ಪದ್ಧತಿಗಳು ನಮ್ಮಲ್ಲಿತ್ತು. ಈಗ ವೀರ್ಗಲ್ ಆಗ್ತಕ್ಕಂಥದ್ದು ಉತ್ತರದಲ್ಲಿದೆ, ಬಟ್ ಆದರೆ ನಮ್ಮಲ್ಲಿರ್ತಕ್ಕಂಥ ಪದ್ಧತಿಗಿಂತ ಅವ್ರಿಗಿಂತ ಭಿನ್ನವಾದಂಥ ಪದ್ಧತಿ ನಮ್ಮಲ್ಲಿತ್ತು.
ಹೌದು, ಕಡಿಮೆ. ಹ್ಞೂ ಹ್ಞೂ
ಇವತ್ತು ಕೂಡ ವೀರ್ಗಲ್ಲುಗಳನ್ನ ಹಾಕ್ಸ್ತಕ್ಕಂಥ ರೀತಿ ಇವೆಲ್ಲವೂ ಕೂಡ. ಹೀಗಾಗಿ ಒಂದು ಯೂನಿಕ್ ಕಲ್ಚರ್ ಇದು, ಒಂದು ಯೂನಿಕ್ ಕಲ್ಚರ್ ಇದೊಂದು ಯೂನಿಕ್ ಕಲ್ಚರ್ ಇದ್ದಿದ್ದರಿಂದ ಮತ್ತು ಶ್ರೀಮಂತಿಕೆ ಇದ್ದಿದ್ದರಿಂದ, ಆ ಶ್ರೀಮಂತಿಕೆ ಇನ್ವೆಸ್ಟ್ ರೂಪದಲ್ಲಿ ಖರ್ಚಾಗ್ತಾ ಇದ್ದಿದ್ದರಿಂದ, ಅಂದರೆ ದೇವಸ್ಥಾನ ಕಟ್ಸೋದು, ಕೆರೆ ಕಟ್ಸೋದು, ಊರುಗಳು ಕಟ್ಸೋದು, ಬ್ರಾಹ್ಮಣರಿಗೆ ಮನೆಗಳು ಕಟ್ಸೋದು, ಸೊ ಈ ಥರ ಇನ್ವೆಸ್ಟ್ಮೆಂಟ್ ಆಗ್ತಾಯಿದ್ದರಿಂದ ಸಹಜವಾಗಿ ಎಲ್ರಿಗೂ ಕೆಲಸ ಬೇಕಾಗಿತ್ತು.
ಹ್ಞೂ ಹ್ಞೂ ಕೆಲಸ ಸಿಗೋದು.
ಕೆಲಸದವರೆಲ್ಲ ಇಲ್ಲಿಗೆ ಬರ್ತಾಯಿದ್ರು,
ಹೌದು, ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಆಗೋದು.
ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಆಗಿತ್ತು ಬೇಕಾದಷ್ಟು. ನಿಮಗೆ ಇವತ್ತು ಪ್ರತಿ ಊರಲ್ಲೂ ಉತ್ತರ ಗುಲ್ಬರ್ಗ ಅಂತ ಊರಲ್ಲೂ ನೀವು ಜಿಲ್ಲೆಯಲ್ಲಿ ಇರ್ತಕ್ಕಂಥ ಯಾವುದೇ ಊರಿಗೆ ಹೋದರೂ ಕೂಡ ಒಂದು ಪಾಳ ದೇವಸ್ಥಾನ ಇದೆ ಅನ್ನೋದಾದರೆ ಅದು ಕಲ್ಯಾಣ ಚಾಲುಕ್ಯರ ಕಾಲದಾಗಿರುತ್ತೆ.
ಹ್ಞೂ ಹೌದು ಹೌದು ಹೌದು
ಅಥವಾ ರಾಷ್ಟ್ರಕೂಟರ ಕಾಲದ್ದಾಗಿರುತ್ತೆ. ಸೊ ಹೀಗಾಗಿ ರಾಷ್ಟ್ರಕೂಟರ ಕಾಲ ಕಲ್ಯಾಣ ಚಾಲುಕ್ಯರ ಕಾಲದಾಗಿದೆ ಅನ್ನೋದಾದರೆ, ಸೊ ಎಷ್ಟು ಅವರು ಆ ಕಾಲಕ್ಕೆ ಅವರು ಇನ್ವೆಸ್ಟ್ ಮಾಡಿದ್ರು. ಒಂದು ದೇವಸ್ಥಾನ ಒಂದಿನ ಕಟ್ಟೋಕ್ಕಂತೂ ಆಗ್ತಾ ಇಲ್ಲ.
ಹೌದು, ಒಂದು 50 ವರ್ಷ.
ಹೊಸ ದೇವಸ್ಥಾನ ಕಟ್ಟಬೇಕಾದ್ರೆ ಒಂದು 20 ವರ್ಷ 15 ವರ್ಷಕ್ಕಂತೂ ಕಡಿಮೆ ಆಗ್ತಾ ಇರಲಿಲ್ಲ. ಅಷ್ಟು ವರ್ಷ ಅಷ್ಟು ದಿನ ಅವನು ಅವ್ರು ಸಾಕ್ತಾ ಇದ್ದ ಅಷ್ಟು ಜನನ.
ಹ್ಞೂ
ಅದು ಮುಗಿದ ತಕ್ಷಣ ಬೇರೆ ಕಡೆ ಹೋಗ್ತಾಯಿದ್ರು ಅವರು. ಅವ್ರಿಗೆ ಇನ್ನೊಂದು ಆರ್ಡ್ರ್ ಕೊಡೋ, ಇನ್ನೊಂದು ಆರ್ಡ್ರ್ ಇರ್ತಾಯಿತ್ತು.
ಹ್ಞೂ ಹ್ಞೂ ಹ್ಞೂ
ಸೊ ಈ ಥರ ಒಂದು ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಆಗ್ತಕ್ಕಂಥದ್ದು, ಇನ್ವೆಸ್ಟ್ ಮಾಡ್ತಕ್ಕಂಥದ್ದು, ಈ ಥರದ್ದು ಜಾಸ್ತಿ ಇತ್ತು ಇಲ್ಲಿ ನಮ್ಮ ಕರ್ನಾಟಕದಲ್ಲಿ.
ಹ್ಞೂ ಹ್ಞೂ.
ಅದಕ್ಕೆ ಎಲ್ಲ ಕೂಡ ಉತ್ತರ ಕರ್ನಾಟಕದಿಂದ, ಉತ್ತರ ಭಾರತದಿಂದ ಮತ್ತು ಒರಿಸ್ಸಾ ಕಡೆಯಿಂದ ಭಾಳಷ್ಟು ಶಿಲ್ಪಿಗಳು ಈ ಕಡೆ ಬರ್ತಾರೆ.
ಅಂದರೆ ಆಗ ನೋಡಿದ್ರೆ ಈ ರಾಷ್ಟ್ರಕೂಟರು ಅಥವಾ ಕಲ್ಯಾಣಿ ಚಾಳುಕ್ಯರ ಕಾಲದಲ್ಲಿ ದೇಶದ ಪ್ರಬಲ ರಾಜ್ಯನೇ ಇವೆರಡೇನೆ ಅಲ್ವಾ ಸರ್?
ಹೌದೌದು ಹೌದು ಹೌದು ಹೌದು.
ಇನ್ಯಾವುದೂ ಇರಲಿಲ್ಲ ಮೋಸ್ಟ್ಲಿ.
ಇನ್ಯಾವುದೂ ಇಲ್ಲ, ಇನ್ಯಾವುದೂ ಇಲ್ಲ.
ಚೋಳರು ಸ್ವಲ್ಪ ಸ್ಟ್ರಾಂಗ್ ಆಗಿದ್ರು ಅನ್ಸುತ್ತೆ.
ಇನ್ನೆಲ್ಲ ಚೋಳರು ಇದ್ದರು, ಚೋಳರಿಗೆ ಇವ್ರಿಗೆ ಜಗಳ ಆಗ್ತಾಯಿತ್ತು. ಬಟ್ ಚೋಳರನ್ನ ಇವರು ಮೂಲೆಗಳು ಮಾಡಬೇಡ. ವಿಕ್ರಮಾದಿತ್ಯ ಚೋಳರನ್ನ ಮೂಲೆಗೆ ಮಾಡ್ದ, ಮೂಲೆ ಗುಂಪು ಮಾಡಿಬಿಟ್ರು ಅವ್ರನ್ನ.
ಅದೇ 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 ಅಷ್ಟೊತ್ತಿಗೆ ಅವ್ರು ಇನ್ನೇನು ಕಲ್ಯಾಣಿ ಚಾಳುಕ್ಯರೊತ್ತಿಗೆ ಅವ್ರು ಹೊರಟೋಗ್ಬಿಡ್ತಾರೆ, ಎಂಡೇ ಆಗ್ಬಿಡುತ್ತೆ.
ಬಿದ್ದರು, ಡೌನ್ಫಾಲ್ ಆಗಿಬಿಟ್ರು ಅವ್ರದ್ದು. ವಿಕ್ರಮಾದಿತ್ಯನ ಕಾಲದಿಂದ ಆಚೆಗೆ ಚೋಳರು ಡೌನ್ಫಾಲ್ ಆಗಿಬಿಟ್ರು.
ಹೌದು.
ಅಲ್ಲಿಂದ ಆಚೆ ಸುಮ್ಮನೆ ಒಬ್ಬ ಮಾಂಡ್ಲಿಕರಾಗಿ ಒಬ್ಬ ಸಣ್ಣ ರಾಜರಾಗಿದ್ದರೆ ಹೊರತವರು ದೊಡ್ಡ ರಾಜರಾಗೋಕ್ಕೆ ಸಾಧ್ಯವೇ ಆಗಲಿಲ್ಲ ಅವರು.
ಹ್ಞೂ ಹೌದೌದು.
ಏಕೆಂದರೆ ವೆಂಗಿ ಇವರು ರಾಜ, ಇವರು ವೆಂಗಿನ ಕಿತ್ಕೊಂಡ್ಬಿಟ್ರು ಇವರು.
ಹ್ಞೂ.
ಯಾವುದು ಚಾಳುಕ್ಯರು ವೆಂಗಿ ಅವರು, ವೆಂಗಿ ಒಂದು ಭಾಗ ಆಗಿತ್ತು ಅವ್ರದ್ದು, ಚೋಳರದ್ದು.
ವ್ಯಂಗ್ಯ ಚಾಳುಕ್ಯ.
ಬಟ್ ವೆಂಗಿಯನ್ನು ಕಿತ್ಕೊಳ್ತಾರೆ ಇವರು.
ಹ್ಞೂ ಹ್ಞೂ
ಚೋಳರಿಗೆ ಇವರು ಭಾಳ ಭೀಕರವಾದಂಥ ಯುದ್ಧ ಆಗುತ್ತೆ.
ಹ್ಞೂ.
ಆ ಯುದ್ಧದಲ್ಲಿ ವಿಕ್ರಮಾದಿತ್ಯನ ಕಾಲದಲ್ಲಿ ಗೆಲುವನ್ನು ಸಾಧಿಸ್ತಾನೆ. ಹಲವರು ಗೆಲುವನ್ನು ಸಾಧಿಸೋಕ್ಕಾಗಿರಲಿಲ್ಲ.
ಹೌದೌದು, ಸೋತು.
ವಿಕ್ರಮಾದಿತ್ಯನ ಸೋಲಿಸಿ, ಅವರ ಚೋಳರನ್ನು ಸೋಲಿಸಿ ಚೋಳ ರಾಜಕುಮಾರಿಯನ್ನು ಅವ್ನು ಮದುವೆ ಆಗ್ತಾನೆ. ಅಲ್ಲಿಂದ ಆಚೆಗೆ ಚೋಳರು ಈ ಕಡೆ ಬರೋದಿಲ್ಲ, ಅವರು ಅಲ್ಲಿಗೆ ತಮಿಳ್ನಾಡಿಗಷ್ಟೇ ಸೀಮಿತವಾಗಿಬಿಡ್ತಾರೆ.
ಹ್ಞೂ ಹ್ಞೂ.
ಸೊ ಹೀಗಾಗಿ ಇವು ಭಾಳಷ್ಟು ವಿಸ್ತಾರವಾದಂಥ ಒಂದು ರಾಜ್ಯಕ್ಕೆ ವಿಕ್ರಮಾದಿತ್ಯ ರಾಜನಾಗಿರ್ತಾನೆ, ಚಾಳುಕ್ಯ ವಿಕ್ರಮಾದಿತ್ಯ. ಇವನ ಕಾಲದಿಂದ ಆಚೆಗೆ ಬಹುಶಃ ನಮ್ಮ ಕರ್ನಾಟಕದ ಶಾಸನ ಕಾವ್ಯಗಳು ಹುಟ್ಟಿದ್ದು, ಮತ್ತು ಭಾಳಷ್ಟು ದೊಡ್ಡ ದೊಡ್ಡ ಕವಿಗಳೆಲ್ಲ ಈ ಕಾಲದಿಂದ ಆಚೆಗೆ ನಮ್ಮ ಕನ್ನಡ ಸಾಹಿತ್ಯ ಆರಂಭ ಆಗಿದ್ದು ಇವನ ಕಾಲದಿಂದ ಆಚೆಗೆ ಹೆಚ್ಚಿಗೆ.
ಹೌದು ಹೌದು.
ಏಕೆಂದರೆ ನಾನು ಹೇಳಿದಾಗೆ ಉತ್ತರ ಭಾರತದಿಂದ ಭಾಳಷ್ಟು ಜನ ಬ್ರಾಹ್ಮಣರು ಭಾಳಷ್ಟು ಬೇರೆ ಬೇರೆ ಕಡೆಯಿಂದ ಬಂದು ಇಲ್ಲೆಲ್ಲ ಇಲ್ಲಿ ನೆಲೆ ನಿಂತು ಇಲ್ಲಿನ ಭಾಷೆ ಕಲಿತು ಇಲ್ಲಿ ಸೃಷ್ಟಿ ಮಾಡ್ತಾರೆ. ಈಗ ದುರ್ಗಸಿಂಹ ಭಾಳ ಉತ್ತಮವಾದಂಥ ಉದಾಹರಣೆ.
ಹ್ಞೂ
ದುರ್ಗಸಿಂಹ ಅವನು ಸವಾಸಿ ಬ್ರಾಹ್ಮಣ.
ಹ್ಞೂ
ಸವಾಸಿ ಬ್ರಾಹ್ಮಣ ಅಂದರೆ ಅವನು ಕಾಶ್ಮೀರಿ ಬ್ರಾಹ್ಮಣರವರು, ಪಂಚತಂತ್ರ ಬರೆದವನು.
ಹ್ಞೂ ಹ್ಞೂ. ಪಂಚತಂತ್ರ ಬರೆದು. ಹ್ಞೂ ಹ್ಞೂ
ಸೊ ಹೀಗಾಗಿ ಈ ಥರ ಭಾಳಷ್ಟು ಜನ ಬಂದು ಇಲ್ಲಿ ನೆಲೆ ನಿಂತು ಭಾಳಷ್ಟು ಹೊಸ ಹೊಸ ಪ್ರಯೋಗಗಳನ್ನು ಇಲ್ಲಿ ಮಾಡ್ತಾರೆ.
ಹ್ಞೂ.
ಎಲ್ಲಿ ನಮ್ಮ ಕರ್ನಾಟಕದಲ್ಲಿ ಕಾವ್ಯ ರಚನೆ ಶುರುವಾಗುತ್ತೆ ಅಲ್ಲಿಂದ ಆಚೆಗೆ. ಅಲ್ಲಿಂದ ಆಚೆಗೆ ಶುರುವಾದಂಥ ಕಾವ್ಯ ರಚನೆ ಭಾಳ ಪ್ರೋತ್ಸಾಹ ಸಿಕ್ಕಿ ಎಲ್ಲ ಒಂಥರದ ಅಲ್ಲಿಂದ ಆಚೆಗೆ ಜಾಸ್ತಿ ಬರ್ತಕ್ಕಂಥದ್ದು ನಿಮಗೆ ಒಂದು ಸಮೃದ್ಧಿಯ ಕಾಲ ಅಂತ ಹೇಳ್ಬೋದು.
ಹೌದೌದು.
ಅದು ಸಾಹಿತ್ಯ ಇರ್ಬೋದು, ಅದು ಶಾಸನ ಇರ್ಬೋದು. ಆ ಥರ ಒಂದು ಸಮೃದ್ಧಿಯ ಕಾಲ ನಮ್ಮ ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ಇತ್ತು ಅನ್ನೋದನ್ನು ನಾವು ನೆನೆಬಾರ್ದು, ನೆನೆಬೇಕು.
ಯಾವುದಾದ್ರೂ ಒಂದು ಕಲ್ಯಾಣಿ ಚಾಲುಕ್ಯರ ಕಾಲದ ಶಾಸನ ಯಾವುದಾದ್ರೂ ಸರ್, ಒಂದು ತುಂಬ ಎಫೆಕ್ಟಿವ್ ಆಗಿ ಕಾಡುವಂಥ ಶಾಸನ ಯಾವುದಾದ್ರೂ ಒಂದು ವಿಷಯ, ಯಾವುದಾದ್ರೂ ಒಂದು ಹೇಳೋದಾದ್ರೂ ವಿಷಯ ಹೇಳ್ಬೋದು ಸರ್?
ಇವೆ ಬೇಕಾದಷ್ಟಿವೆ, ನಮ್ಮ ಇವೆ ಬೇಕಾದ ಕೊಡ್ತೀನಿ ಆಮೇಲೆ ನಿಮ್ಗೆ ಅದನ್ನು ತೋರಿಸಿ. ಅಲ್ಲ, ನಿಮಗೆ ಹುಲಿಗಿದ್ದು ಒಂದು ಶಾಸನ ಇದೆ.
ಹಾಂ.
ಹುಲಿಗಿ ಅಂತ ಈ ಹೊಸಪೇಟೆ ಪಕ್ಕದಲ್ಲಿ ಒಂದು ಶಾಸನ ಇದೆ, ವಿಕ್ರಮಾದಿತ್ಯನ ಶಾಸನ.
ಹ್ಞೂ ಹ್ಞೂ
ಅವನು ತುಂಗಭದ್ರಾ ನದಿಗೆ ಡ್ಯಾಮ್ ಆ ಕಾಲಕ್ಕೇ ಚೆಕ್ ಡ್ಯಾಮ್ ಕಟ್ಟಿಸ್ತಾನೆ ಅವನು.
ಹ್ಞೂ. ಈಗಲೂ ಇದೆ ಅದು.
ಈಗ ಗುರುತಿಸೋದು ಕಷ್ಟ ಇವಾಗ.
ಹ್ಞೂ
ಅಂದರೆ ನಿಮಗೆ ನೋಡಿ, ಆ ಕಾಲ ಅಂದರೆ 1100ರಲ್ಲೇ ಒಂದು Tunga Bhadra ನದಿಗೆ ಒಂದು ಚೆಕ್ ಡ್ಯಾಮ್ ಕಟ್ಟಿಸಿದ್ದ ಅವನು ಅಂದರೆ ಕಲಿಸಿ ಅವನು ನಾಲೆ ತೊಗೊಂಡೋಗಿದ್ದಂತೆ ವ್ಯವಸಾಯಕ್ಕೆ.
100ರಲ್ಲಿ. ಹ್ಞೂ ಹ್ಞೂ. ಎಲ್ಲಿ ಮೆನ್ಷನ್ ಮಾಡಿದ್ದಾರೆ ಸರ್ ಇದನ್ನು?
ಅವನು ಹುಲಿಗಿ ಇದೆಯಲ್ಲ ಆ ಶಾಸನದಲ್ಲಿದೆ, ಹುಲಿಗಿ ಸೋಮೇಶ್ವರನ ದೇವಸ್ಥಾನದಲ್ಲಿರೋ ಶಾಸನದಲ್ಲಿದೆ, ಅದನ್ನು ಹೇಳ್ಕೊಳ್ತೇನೆ ಅವನು.
ಆ ಶಾಸನದಲ್ಲಿ. ಹ್ಞೂ ಹ್ಞೂ ಹ್ಞೂ
ಅದೇ ಯಾರೋ ಭಟ್ಟೋಪಾಧ್ಯಾಯ ಅನ್ನೋನೊಬ್ಬ ಅಲ್ಲಿ ಒಂದು ಇದನ್ನು ಡ್ಯಾಮನ್ನು ಕಟ್ಟಿಸ್ತಾ ಅಂತ ಹೇಳ್ತಾನೆ. ಸೊ ಹೀಗಾಗಿ ಆ ಬ್ರಾಹ್ಮಣರಲ್ಲಿ ಇಂಜಿನಿಯರ್ಸ್ ಬರ್ತಾರೆ, ಬೇರೆ ಬೇರೆಯವರು ಬರ್ತಾರೆ. ಸೊ ಇವರೆಲ್ಲ ಸೇರಿ ಭಾಳಷ್ಟು ರಾಜ್ಯವನ್ನು ಸಮೃದ್ಧಿಗೊಳಿಸೋದಕ್ಕೆ ಪ್ರಯತ್ನ ಪಡ್ತಾರೆ. ಸೊ ಸಮೃದ್ಧಿಯ ಮೂಲಕ ಇನ್ವೆಸ್ಟ್ಮೆಂಟ್ ಆಗುತ್ತೆ, ಇನ್ವೆಸ್ಟ್ಮೆಂಟ್ ಮೂಲಕ ಮತ್ತೆ ಒಂದು ಶಾಂತಿ ಮತ್ತು ಧರ್ಮ ಇತ್ಯಾದಿ ಇತ್ಯಾದಿಗಳು ಜಾಸ್ತಿ ಆಗೋದಕ್ಕೆ ಕಾರಣ ಆಗುತ್ತೆ.
ಹ್ಞೂ ಹ್ಞೂ
ಸೊ ಇವೆಲ್ಲವೂ ಕೂಡ ಒಂದಕ್ಕೊಂದು ಲಿಂಕ್ ಇರುತ್ತೆ ನಮಗೆ. ಹಣದ ಮೂಲಕ ಒಂದು ಮತ, ಮತದ ಮೂಲಕ ಜನ, ಜನದ ಮೂಲಕ ಇನ್ನೊಂದು ಕ್ರಾಂತಿ ಇತ್ಯಾದಿ ಇತ್ಯಾದಿಗಳೆಲ್ಲವೂ ಕೂಡ ಆ ಕಾಲ ನಡೆಯತಕ್ಕಂಥದ್ದು. ಬಸವಣ್ಣನ ಒಂದು ಇದ್ದಿದ್ದರ ಬಗ್ಗೆ ಆಗಲಿ, ಅವನು ಮಾಡಿದಂಥ ಸಾಧನೆಗಳ ಬಗ್ಗೆ ಆಗಲಿ, ಅವನ ಪವಾಡಗಳ ಬಗ್ಗೆ ಆಗಲಿ ನಮ್ಗೆ ಗೊತ್ತಾಗ್ತಕ್ಕಂಥದ್ದು ಯಾವ ಶಾಸನದಲ್ಲೂ ಗೊತ್ತಾಗೋದಿಲ್ಲ, ಯಾವ ಶಾಸನಗಳೂ ಇಲ್ಲ.
ಹ್ಞೂ
ಇಲ್ಲಿ 162ರಲ್ಲಿ ಕಲ್ಯಾಣ ಕ್ರಾಂತಿ ಆಗ್ಬಿಡ್ತು. ಕಲ್ಯಾಣ ಕ್ರಾಂತಿ ಅಲ್ಲ ಅದಾಗಿದ್ದು, ಕಲ್ಯಾಣ ಕ್ರಾಂತಿ ಅಂದರೆ ರಾಜಕೀಯ ಕ್ರಾಂತಿ ಅದು ವಾಸ್ತವವಾಗಿ.
ಹ್ಞೂ ಹ್ಞೂ.
ಮುಸಲ್ಮಾನರು ಬಂದ ದಾಳಿ ಇದೆಯಲ್ಲ, ಅದು ಇಡೀ ಕರ್ನಾಟಕವನ್ನು, ದಕ್ಷಿಣ ಭಾರತವನ್ನು ಸೋಪಾಗಿ ತೊಳೆದಂಗೆ ಆಗ್ಬಿಡುತ್ತೆ ಅದು.
ಹೌದು
ಭರತಖಂಡದ ರಾಜರು ಹಾಳಾಗಿದ್ದು ಈ ಮುಸಲ್ಮಾನರಲ್ಲಿ ಗಲಾಟೆಗಳಾಯ್ತಲ್ಲ ಅವರ ಅಣ್ತಮ್ಮಂದ್ರಲ್ಲಿ, ಯಾವನಿಗೋ ಒಬ್ಬನಿಗೆ ಇವರು ಇದು ಕೊಟ್ಟರು, ಏನೋ ಆಶ್ರಯ ಕೊಡೋಕೆ ಬರ್ತಾರೆ.
ಹೌದು.
ಆಶ್ರಯ ಕೊಟ್ಟ ತಪ್ಪಿಗೆ ಇಡೀ ರಾಜ್ಯನೇ ನಾಶ ಮಾಡ್ಕೊಳ್ತಾರೆ.
ಇಡೀ ಅಲ್ಲಿ.
ಇಡೀ ಪುರಾಣಗಳಲ್ಲಿ ನಾವು ಬರ್ತಕ್ಕಂಥದ್ದು ಎರಡು ರಾಜವಂಶಗಳು ನಮ್ಮ ಭರತಖಂಡವನ್ನು ಆಳೋದು.
ಹಾಂ ಹಾಂ.
ಒಂದು ಸೂರ್ಯವಂಶ, ಇನ್ನೊಂದು ಚಂದ್ರವಂಶ. ಅಯೋಧ್ಯೆ ಒಂದು ರಾಜಧಾನಿ ಆದರೆ ಯಾರಿಗೆ?
ರಾಮ್.
ಇಕ್ಷ್ವಾಕು ಕುಲಕ್ಕೆ.
ಹ್ಞೂ.
ಇವರಿಗೆ ಯಾದವರಿಗೆ ಅಥವಾ ವೃಷ್ಣಿ ಕುಲದವರಿಗೆ ಮಥುರಾ ರಾಜಧಾನಿ.